Shivamogga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ geetha shivarajkumar ಅವರು ಪ್ರಚಾರ ಪ್ರಾರಂಭಿಸುವ ಹಿನ್ನೆಲೆಯಲ್ಲಿ shivamogga ಕ್ಕೆ ಆಗಮಿಸಿದ್ದಾರೆ. ಅವರನ್ನ ಭದ್ರಾವತಿಯ ಕಾರೇಹಳ್ಳಿಯಲ್ಲಿ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಇಂದಿನಿಂದ ಅಧಿಕೃತವಾಗಿ ಪ್ರಚಾರ ಪ್ರಾರಂಭಿಸಲು geetha shivarajkumar ಅವರು ಹಾಗೂ shivarajkumar ಅವರು shivamogga ಕ್ಕೆ ಆಗಮಿಸಿದ್ದಾರೆ. ಪ್ರಚಾರ ಕಾರ್ಯದಲ್ಲಿ ಶಾಸಕ ಬಿಕೆ ಸಂಗಮೇಶ್, ಯುವ ಮುಖಂಡ ಗಣೇಶ್, ಸಾಗರ ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ್ ಸೇರಿದಂತೆ ನಗರಸಭೆಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆದ ಬಿಕೆ ಮೋಹನ್, ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎಸ್ ಕುಮಾರ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಇವಾಗಲೇ ಇಲ್ಲಿ ಫಸ್ಟ್ ಟೈಮ್ ಇವಾಗ ಇಲ್ಲಿಂದನೇ ಶುರು ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಂಗಮೇಶ್ ಅವ್ರು ಕೂಡ ಜೊತೆಗಿದ್ದಾರೆ ಆ್ಯಂಡ್ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು, ನನ್ನ ತಮ್ಮ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜನರದ್ದು ಉತ್ಸಾಹ ನೋಡಿದ್ರೆ ತುಂಬ ಮನಸ್ಸಿಗೆ ನೆಮ್ಮದಿ ಮತ್ತು ತುಂಬ ಸಂತೋಷ ಆಗುತ್ತೆ. ನಾನು ನಮ್ಮ ಮಾತ್ರ ನಾವು ನೋಡ್ಕೊತೀವಿ, ನಮ್ಮ ಪಕ್ಷ ಏನು ಹೇಳುತ್ತೆ ಅದನ್ನು ಮಾಡ್ಕೊಂಡು ನಾವು ಮುಂದೆ ಹೋಗ್ತೀವಿ. ಬೇರೆಯವ್ರದ್ದು ನಮ್ಗೆ
ಏನ್ ಫ್ಯಾಕ್ಟರ್ ನಿಮ್ ಗೆಲುವು ವರ್ಕೌಟ್ ಆಗುತ್ತೆ ಅಂತ ಮೇಡಮ್? ಯಾವ ಫ್ಯಾಕ್ಟರ್ಗಳು?
ಒಂದು ನಮ್ಮ ತಂದೆ ಮಾಡಿದ ಸರ್ವಿಸ್ ಇಲ್ಲಿ ನನ್ನ ತಮ್ಮ ಮಾಡ್ತಾ ಇರೋದು, ಅದನ್ನೆಲ್ಲ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಸೊ ಜನರು ಗ್ಯಾರಂಟಿ ನನ್ನ ಇಲ್ಲಿ ಉಳಿಸ್ಕೊತಾರೆ ಅಂತ.
ಇವತ್ತಿನಿಂದ ಸ್ಟಾರ್ಟ್ ಆಗ್ತಿದೆ. shivamogga ಒಂದು ಕಾರ್ಯಕರ್ತ ಸಭೆ ಇದೆ, ಅದಾದ್ಮೇಲೆ ಇದು ಬೈಂದೂರ್ಗೆ ಹೋಗ್ತಾ ಇದೆ. ಸೊ ಆಮೇಲೆ 24th continuous ಆಗಿ.
ಈ ದೇಶದ ಯುವಕರು ಈ ಬಾರಿ 20 ಕೋಟಿ ಯುವಕರು 18ರಿಂದ 35ರ ವಯಸ್ಸಿನವರು ಓಟನ್ನು ಏನು ಹಾಕಕ್ಕೆ ಹೋಗ್ತಾರೆ, ಅವರೆಲ್ಲ BJPಯ ಒಂದು ಸುಳ್ಳುಗಳ ಸರ್ದಾರರ ಒಂದು ಪಾರ್ಟಿಯನ್ನ ತ್ಯಜಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಮಾಡ್ತಾರೆ.
ಅದೇ ರೀತಿ ಬೇಳೂರು ಡಾಕ್ಟರ್ ರಾಜ್ಕುಮಾರ್ ಅವರು ನಿಮ್ಮ ಮನೆ.
ಯಾವ್ದಾದ್ರು ಸರ್ಕಾರ ಈ ರೀತಿ ಅನೇಕ ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಮಾತನ್ನು ಮಾಡೋದ್ರ ಮುಖಾಂತರವಾಗಿ ಅನೇಕ ಯೋಜನೆಗಳನ್ನ ದಯಮಾಡಿ ಎಲ್ಲ ಬರ್ತಾ ಇದ್ದಾರೆ. ಅದೇ ರೀತಿ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರ ಈ ರೀತಿ shivamogga ಜಿಲ್ಲೆಗೆ ಸಂಸದರಾಗಿ ಕಾಂಗ್ರೆಸ್ ಪಾರ್ಟಿ ಭದ್ರಾವತಿಯ ಭದ್ರ ಮಾರ್ಗ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಭದ್ರ ಬಂಗಾರಪ್ಪನವರಿಗೆ PK ಸಂಗಮ ದಯಮಾಡಿ ನಿಮ್ಮ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ಆನಂತರ shivarajkumar ಅವರ ಧರ್ಮಪತ್ನಿ ಸಂಖ್ಯೆಯಲ್ಲಿ ಅಖಂಡವಾಗಿ ಕಾರ್ಖಾನೆ ದಯಮಾಡಿ.